ದರ್ಶನ್ ಅಭಿಮಾನಿ ನೀವು ಅಷ್ಟೇಪ್ಪ, ಹೆಣ್ಣುಮಕ್ಳಿಗೆ ನಾವು ಯಾರೇ ಹೆಣ್ಮಕ್ಳಿಗೆ ಅಸಹ್ಯ ಮಾತಾಡಿ, ಅವ್ರು ಕೇಳೋದು ಅವ್ರ ಧರ್ಮ ಅಂದರೆ ಅವ್ರಿಗೇನು ಆಕ್ರೋಶ ಅಂದರೆ ನಮ್ಮ ಬಾಸ್ನ ಪರ್ಟಿಕ್ಯುಲರ್ ತೋರಿಸ್ತಾರೆ. ಆಮೇಲೆ ಇತ್ತೀಚೆಗಾದಂಥ ಒಂದು ಬೆಂಗಳೂರು ಜೈಲು ವಿಷಯ, ಇದು ಮೊದಲು ಎಷ್ಟೋ ಜನ ಸೂಪರ್ಡೆಂಟ್ಗಳು ಎಷ್ಟು ಸತಿ ಹೇಳಿದ್ದಾರೆ, ಹೋಗ್ಬೇಕಾದ್ರೆ ಸ್ನೇಹಿತರು ಸಿಕ್ಕಿದ್ದಾರೆ. ಈಗ ಜೈಲಲ್ಲಿ ಏನು ಹೇಳ್ತಾರೆ, ಯಾರು ಜೈಲಲ್ಲಿ ಅವ್ರು ಸಿಕ್ಕರು, ಅವ್ರು ಯಾರು ಬೇಕು ಅಂತ ಮಾಡಿರಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೋಗಿರ್ತಾರಮ್ಮ. ಅನ್ಎಕ್ಸ್ಪೆಕ್ಟೆಡ್ ಏನೋ ಏಟು ಬಿದ್ದಾಗ ಯಾರೋ ಏಟು ಸತ್ತೋಗ್ಬಿಡುತ್ತೆ, ಅದಕ್ಕೆ ಅವ್ರು ಜೈಲು ಎಲ್ಲರೂ ಅದೇ ಕೆಲಸ ಇರಲ್ಲ ಅಲ್ಲ. ಅವಾಗ ಹೋದಾಗ ಯಾರು ಸಿಗ್ತಾರಲ್ಲ, ಯಾರಲ್ಲಿ ಇಲ್ಲಿ office I A S I P S ಸಿಗ್ತಾರೆ, ಅಲ್ಲಿ ಸಿಗಲ್ಲ. ಎಲ್ಲ ರೌಡಿಗಳು, ಹುಡುಗರು, ಅಪರಾಧಿಗಳು, ನಿರಪರಾಧಿಗಳು ಸಿಗ್ತಾರೆ. ಸಿಗ್ತಾರೆ ಕಾಫಿ ಕುಡಿತ ಅಂದಿರ್ದು ತಪ್ಪೇನ, ಅದನ್ನು ಒಂದು ಡೈಲೆಕ್ಟು ಈ ರೀತಿ ಇದ್ದಾರೆ, ಈ ರೀತಿ ತಪ್ಪು. ಅಲ್ಲಿ ಇನ್ಯಾರು ಸಿಗ್ತಾರೆ? ಕವಿಗಳು ಸಿಗ್ತಾರಾ? ಕಾದಂಬರಿ ಬರೆಯೋರು ಸಿಗ್ತಾರಾ? ಇಲ್ಲ ನೃತ್ಯ ನಿರ್ದೇಶಕ, ಇಲ್ಲ ನಿರ್ದೇಶಕ ಸಿಗ್ತಾರಾ? ಏನೋ ಕಷ್ಟಕ್ಕೆ ನಿಂತಿರ್ಬೋದು, ಕಾಫಿ ಗೀಫಿ ಕೊಟ್ಟು ಕಾಫಿ ಗೀಫಿ ಕುಡಿದಿರ್ಬೋದು, ಅದನ್ನೇ ಒಂದು ಹೈಲೈಟ್ ಆಯ್ತು. ಅದನ್ನು ತೊಗೊಂಡು ಪಾಪ ಬಳ್ಳಾರಿ ಜೈಲಿಗೆ ಹಾಕ್ಸಿದ್ರು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee kannada news ನೋಡಿ ಆನಂದಿಸಿ.